ನಮಸ್ಕಾರ, ನನ್ನ ಹೆಸರು ಸನತ್ ಕುಮಾರ್ ಅಂತೇಳಿ, gopilola ಪ್ರೊಡ್ಯೂಸರ್. ನಾನು ನಿರ್ಮಾಪಕನಾಗಿದ್ದೀನಿ. ಇದು ನಾಲ್ಕನೇ ಸಿನಿಮಾ. ಫಸ್ಟ್ ಛಲಗಾರ, ಎರಡನೇದು ನೀವು ಕರೆ ಮಾಡಿದ ಚಂದಾದಾರರು, ಆಮೇಲೆ ರಾಂಧವ. ಇದು ನಾಲ್ಕನೇ ಸಿನಿಮಾ gopilola. ಇದರಲ್ಲಿ ಅದ್ಭುತವಾಗಿ ಬಂದಿದೆ. ಒಳ್ಳೆಯ ಕಲಾವಿದರಿದ್ದಾರೆ, ಹಳೆಬರೆಲ್ಲ ಇದ್ದಾರೆ. ಇದರಲ್ಲಿ ನನ್ನ ಅಳಿಯ ಹೀರೋ ನಿಮಿಷ ಅಂತ ಒಂದು ಹೊಸ ಹೀರೋಯಿನ್ನು. ಇದರಲ್ಲಿ ಪ್ರಮುಖ ಪಾತ್ರದಲ್ಲಿ ಮೇನ್ ಮೇನು ಎಸ್ ನಾರಾಯಣರವರು, ಪದ್ಮಾ ವಾಸಂತಿಯವರು, ಜೋಸೈಮನವರು, ಕೆಂಪೇಗೌಡ, ಡಿಂಗ್ರಿ ನಾಗರಾಜ್ ಅವರು, ಆಮೇಲೆ ರೇಖಾರವರು. ಒಳ್ಳೆ ಅದ್ಭುತವಾಗಿ ಸಿನಿಮಾ. ಗೋವಾ, ಕೊಡಚಾದ್ರಿ, ಕಾರವಾರ, ಬೆಂಗಳೂರು ಸುತ್ತಮುತ್ತಲು ಎಲ್ಲ ತಿರುಗಿದ್ದೀವಿ. 4ನೇ ತಾರೀಕು ಇದನ್ನು ರಿಲೀಸ್ ಮಾಡ್ತಾಯಿದ್ದೀವಿ. ಇಡೀ ರಾಜ್ಯಾದ್ಯಂತ ಸುಮಾರು 550 ಥಿಯೇಟ್ರಲ್ಲಿ ರಿಲೀಸ್ ಮಾಡ್ತಾಯಿದ್ದೀವಿ. ಇದು ಒಂದು ರೈತರು ಈ ಕಾಲದಲ್ಲಿ ಸುಮಾರು ಅಗ್ರಿಕಲ್ಚರಲ್ಲಿ ಸಾವಯವ ಇದೆಲ್ಲ ಇತ್ತಲ್ಲ, ಅವೆಲ್ಲ ಹೊರಟೋಗಿದೆ. ಇವಾಗ ನಿಯತ್ತಾಗಿ ಬೆಳೆದ್ರೆ ರೈತರಿಗೆ ಏನೂ ಸಿಗೋದಿಲ್ಲ, ಆ ಥರ ಆಗಿದೆ. ಆ ಆಗ್ತಕ್ಕಂಥದ್ರಲ್ಲಿ ಆ ಥರ ಬೆಳೆದ್ರೆ ರೈತರು ಹಾಳಾಗೋಗಿದ್ದಾರೆ. ಈಗೆಲ್ಲ ಹೈಬ್ರಿಡ್ ಬಂದಿದೆ, ಹೈಬ್ರಿಡ್ ಅಲ್ವಾ? ಹೈಬ್ರಿಡ್ ಬಂದಿರತಕ್ಕಂಥದ್ದಕ್ಕೆ ಇದಕ್ಕೆ ಹೋರಾಟ ಮಾಡ್ತಕ್ಕಂಥ ಒಬ್ಬ ರೈತ, ಆ ರೈತನ ಮಗನೇ ಹೀರೋ. ಇವನು ಏನು ಮಾಡ್ತಾನೆ, ಏನು ಬಿಡ್ತಾನೆ, ಇವನ ಅಪ್ಪನ ದುಡ್ಡನ್ನು ಏನು ಮಜಾ ಮಾಡ್ತಾನೆ ಅಥವಾ ಮಜಾ ಮಾಡದೇ ಇರ್ತಾನೆ. ಆಮೇಲೆ ಒಂದು ಶೋಕಿ, ಈ gopilola ಅಂದರೆ ಹೆಸರೇ ಅದು ಕೃಷ್ಣ. ಅವನು ಸಿಕ್ಕ ಸಿಕ್ಕ ಹುಡುಗಿಯರ ಜೊತೆಲಿ ಓಡಾಡ್ಕೊಂಡು ಹೋಗ್ತಾ ಬರ್ತಾ ಎಲ್ಲ ಮಾಡ್ತಾ ಇರ್ತಾನಲ್ವ. ಒಂದು ಹುಡುಗಿ ಬಂದು ಅವಳಿಗೆ ಪಾಠ ಕಲಿಸ್ತಾಳ ಇಲ್ವಾ, ಏನು ಎತ್ತ, ಇವನೇನು ಮಾಡ್ತಾನೆ ಅಂತಕ್ಕಂಥದ್ದೇ ಇದು ಸ್ಟೋರಿ. ಅದಕ್ಕೋಸ್ಕರನೇ ಇದನ್ನು ಮುಂದೆ ಇದನ್ನು ಪ್ರತಿಯೊಬ್ಬರು ತಿಳ್ಕೊಳ್ಳಿ, ರೈತರು ಇದನ್ನು ಅರ್ಥ ಮಾಡ್ಕೊಳ್ಳಿ. ನಾನು ಏನಕ್ಕೆ ಮಾಡಿದ್ದೀನಿ, ಒಂದು ಒಳ್ಳೆ ಮೆಸೇಜ್ ಮಾಡಿದ್ದೀನಿ. ಮೆಸೇಜ್ ಇದೆ ಇದರಲ್ಲಿ, ಹುಡುಗರಿಗೂ ಮೆಸೇಜ್ ಇದೆ, ಹುಡುಗಿಯರಿಗೂ ಮೆಸೇಜ್ ಇದೆ, ರೈತರಿಗೂ ಮೆಸೇಜ್ ಇದೆ, ಸಮಾಜಕ್ಕೂ ಮೆಸೇಜ್ ಇದೆ. ಆಡೋ ಮಕ್ಕಳಿಂದ ಅಳ್ಳಾಡೋ ಮುದುಕರವರೆಗೂ ನೋಡ್ಬೋದು ಇದನ್ನು. ನನಗೆ ಗೊತ್ತಿದ್ದಂಗೆ ಒಂದು 20 ವರ್ಷದಿಂದ ಈ ಥರ ಬಂದಿಲ್ಲ ಸಿನಿಮಾ, ಯಾವುದೂ ಬಂದಿಲ್ಲ. ಬಂಗಾರ ಮನುಷ್ಯ ಬಂದ ಮೇಲೆ ಅದು ಬಂಗಾರ ಮನುಷ್ಯ ಬೇರೆ ಥರ ಇತ್ತು, ಇದು ಬೇರೆ ಥರ. ಲವ್ ಕಮ್ ರೈತ ಎರಡು ಸೇರಿಸಿ ಮಾಡ್ತಿದ್ದೀನಿ, ಮಿಕ್ಸ್ ಮಾಡಿದ್ದೀನಿ. ಅದಕ್ಕೋಸ್ಕರ ಇದು ಎಲ್ಲರೂ ನಮ್ಮ ಸಿನಿಮಾನ ನೋಡಿ ಆನಂದಿಸಿ ನೋಡಿ. ನೀವು ಬನ್ನಿ ಥಿಯೇಟ್ರಿಗೆ, ನೋಡಿ, ಚೆನ್ನಾಗಿದ್ದರೆ ನಾಲ್ಕು ಜನ ಕೇಳಿ, ಇಲ್ಲಾಂದರೆ ಕ್ಯಾಕರ್ಸೇ ಊದ್ಬಿಡಿ. ನಾನು ಬೇಕಾದ್ರೆ ಚಾಲೆಂಜ್ ಮಾಡ್ತೀನಿ ಬೇಕಾದ್ರೆ, ಅಷ್ಟು ಚೆನ್ನಾಗಿ ಇದೆ. ಅದಕ್ಕೋಸ್ಕರ ನೀವು ಬರದೇ ಹೋಗ್ಬೇಡಿ. ನಿಮಗೆಲ್ಲ ಕೈ ಮುಗಿತೀನಿ, ದಯಮಾಡಿ ಪ್ರತಿಯೊಬ್ಬರು ಸಿನಿಮಾ ನೋಡಿ. ನಾನು ಮಾಡಿರ್ತಕ್ಕಂಥ ಸಿನಿಮಾದಲ್ಲಿ 6 ಸಾಂಗ್ ಇದೆ, ಒಂದಕ್ಕಿಂತ ಒಂದು ಒಳ್ಳೆ ಮೆಸೇಜ್ ಕೊಡ್ತಾರೆ. ಸಾಂಗ್ನಲ್ಲೂ ಒಳ್ಳೆ ಮೆಸೇಜ್. ಜಯಂತ್ ಕಾಯ್ಕಿಣಿ ಬರೆದಿದ್ದಾರೆ, ಆಮೇಲೆ ಕವಿರಾಜ್ ಬರೆದಿದ್ದಾರೆ, ಕೇಶವಚಂದ್ರ ಬರೆದಿದ್ದಾರೆ, ರಾಜೇಶ್ ಕೃಷ್ಣ, ವಾರಿಜ, ಆಮೇಲೆ ಹೇಮಂತು, ಅನುರಾಧ ಭಟ್ಟು, ಆಮೇಲೆ ಇನ್ಯಾರು, ವಿಜಯ್ ಪ್ರಕಾಶು, ಶಶಾಂಕ್ ಎಲ್ಲರೂ ಆಡಿದ್ದಾರೆ. ಒಳ್ಳೊಳ್ಳೆ ಕೈಲಿ ಆಡಿಸಿದ್ದೀನಿ, ಒಳ್ಳೊಳ್ಳೆ ಬರವಣಿಗೆ ಬರೆದು ಒಳ್ಳೆ ಕ್ಲೀನಾಗೆಲ್ಲ ಕರೆಕ್ಟಾಗಿದೆ. ಲಿರಿಕ್ಸ್ ಸಮೇತ ನಮ್ಮ ಸಾಂಗ್ ಎಲ್ಲ ಮ್ಯೂಸಿಕ್ಕು ಚೆನ್ನಾಗಿ ಮಾಡಿಸಿರ್ತಕ್ಕಂಥದ್ದು ಭಾಳ ಅದ್ಭುತವಾಗಿ ಮಾಡಿದ್ದಾರೆ. ಹಾಡನ್ನು ಕೇಳಿ, ಸಿನಿಮಾನು ನೋಡಿ, ಚೆನ್ನಾಗಿರ್ತದೆ. ನೀವು ನನಗೆ ಆಶೀರ್ವಾದ ಮಾಡಬೇಕು ಅಂತ ಎಲ್ಲರಿಗೂ ಪ್ರೇಕ್ಷಕರಿಗೆ ನಮಸ್ಕಾರ ಮಾಡ್ತೀನಿ. 150 ಥಿಯೇಟ್ರ್ ಅಂತ ಹೇಳಿದ್ದೀನಿ, ಎಷ್ಟಾಗುತ್ತೋ ಅಷ್ಟು ಮಾಡ್ತೀನಿ. 150 ಮಲ್ಟಿಪ್ಲೆಕ್ಸ್ ಸೇರಿ ಎಷ್ಟಾಗುತ್ತೋ ಅಷ್ಟು ಮಾಡ್ತೀನಿ. ನಮ್ಮದು ಬಿಸ್ನೆಸ್ ಹೋಟೆಲ್ ಬಿಸ್ನೆಸ್ ಇದೆ. ಮೀನಾಕ್ಷಿ ಕಾಫಿ ಬಾರ್ ಅಂತ ಹೊಸದಾಗಿ ಇದು ಮಾಡಿದ್ದೀವಿ, ಒಂದು 5-6 ಹೋಟ್ಲುಗಳು ಮಾಡ್ತಾಯಿದ್ದೀವಿ. ನಮ್ಮದು ಬಿಸ್ನೆಸ್ ಬೇರೆ ಬೇರೆ ಎಲ್ಲ ಬಿಸ್ನೆಸ್ ಇದೆ. ಅದು ನಾನು ರಾಜಕೀಯದವನು, politician, ex MSL director ಆಗಿದ್ದೆ ನಾನು. ನಮ್ಮ ತಂದೆ ಬೆಂಗಳೂರಲ್ಲಿ ಆಕಾಶವಾಣಿ ಬರೋದಕ್ಕಿಂತ ಮುಂಚೆ ಮ್ಯಾಚ್ ಬಾಕ್ಸಲ್ಲಿ ರೇಡಿಯೋ ಮಾಡಿದರು. ಅಲ್ಲಿಂದ ಇಲ್ಲಿವರೆಗೂ ನಮ್ಮದು ನಿರಂತರವಾಗಿ ಎಲೆಕ್ಟ್ರಾನಿಕ್ಸು, ಬಟ್ಟೆ ಅಂಗಡಿ ಎರಡೂ ಇತ್ತು. TV factory ಮಾಡಿದ್ರು ನಮ್ಮ ತಂದೆ.